ಲಕ್ಕಿ ಭಾಸ್ಕರ್, ದುಲ್ಕರ್ ಸಲ್ಮಾನ್.
ಇವನು ಯಾವನೋ ಬಂದ್ಬಿಟ್ನಲ್ಲೋ ಇಲ್ಲಿ ಆ?
ಹೇಗಿದೆ ಮ್ಯಾಗಿ?
ತಿಂತ ಇದ್ರೆ ಜೋಗಿ.
ಮಾತು ಈಗ ಬರ್ತಾ ಇದೆ ಎರಡು ಸಲ ವಾಂತಿ ಮಾಡಿದ್ಮೇಲೆ.
ಅನುಸರಿಸೋ ಹೊಸತನದ ಸ್ನೇಹಿತೆ.
ನನ್ನ ಕನ್ನಡ ನನ್ನ ಹೆಮ್ಮೆ, ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ನಸೀಬೋತನ ಗಾಂಡು ಕ್ಯಾಕರೆಗ ಪಾಂಡು ಅನ್ನಂಗಾಯ್ತು. ಕೊಯಮತ್ತೂರಿಂದ ಹೊರಟು ಮುನ್ನಾರ್ ರೀಚ್ ಆಗೋವರೆಗೂ ಮಾಡಿರೋ ಎಲ್ಲ ವೀಡಿಯೋನು ಟೈಮ್ ಲ್ಯಾಪ್ಸ್ ಫಾರ್ಮೆಟಲ್ಲಿ ಶೂಟ್ ಮಾಡ್ಬಿಟ್ಟಿದ್ದೀನಿ.
ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ.
ಅದಕ್ಕೆ ಈಗ ಏನು ಮಾಡ್ತೀನಪ್ಪ ಅಂದರೆ ಮುನ್ನಾರಿಂದ ಕಂಟಿನ್ಯೂ ಮಾಡ್ತೀನಿ ನೋಡಿ. ನೋಡಿ ಗಾಯ್ಸ್, ಕೇರಳದಲ್ಲಿ ಒಂದು ಶೂಟಿಂಗ್ ರೋಡಲ್ಲಿ ಗೊತ್ತಾದ ಯಾವುದೋ ಶೂಟಿಂಗ್ ನಡೀತಾ ಇತ್ತು. ಯಾವ್ದಪ್ಪ ಅಂತ ನೋಡಿದ್ರೆ ಜಿ ವ್ಯಾಗನ್. ಈ ಥರ ಜಿ ವ್ಯಾಗನ್ ಕೇರಳದಲ್ಲಿ ಒಬ್ಬರ ತಾನೇ ಇರೋದು. ಯಾರು ಹೇಳಿ? ಲಕ್ಕಿ ಭಾಸ್ಕರ್, ದುಲ್ಕರ್ ಸಲ್ಮಾನ್.
ಇವನು ಯಾವನೋ ಬಂದ್ಬಿಟ್ನಲ್ಲೋ ಇಲ್ಲಿ ಆ?
ಕ್ಯಾರವಾನ್ ನೋಡ್ಬೋದು ಅವ್ರದ್ದು. ಅವರೆಲ್ಲ ಎಲ್ಲ ಹೋಗ್ಬಿಟ್ಟವ್ರು.
ಒಂದ್ ಸ್ವಲ್ಪ ಹೊತ್ತಾದ ಮೇಲೆ.
ಏನು ಬ್ಯೂಟಿಫುಲ್ ಆಗಿದೆ ಗುರು ಜಾಗ ಇದು. 360 ಡಿಗ್ರಿನೂ ವ್ಯೂ. ಹೋಗೋ ರೋಡೇ ಇಷ್ಟು ಚೆನ್ನಾಗಿದೆ ಅಂದರೆ ಹೋಗೋ ಜಾಗ ಇನ್ನೆಂಗೆ ಇರ್ಬೋದು ಹೇಳಿ? ಹಾಂ, ನಾನು ಮಾಡೋ ಟ್ರಿಪ್ಪೆಲ್ಲ ಈ ಥರನೇ ಇರುತ್ತೆ. ನಾನೇ ಮುನ್ನಾರ್ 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 ಅಂತ ಕರ್ಕೊಂಡ್ಬಂದಿದ್ದು. ಏನು ನೀನು ಅದೆಲ್ಲ ಹೋಗ್ಬೇಕು, ಪಾಂಡಿಚೇರಿ ಹೋಗ್ಬೇಕು ಅಂತ ಇದೆ.
ಯಾರನ್ನ ಕರ್ಕೊಂಡ್ಬಂದವ್ರು? ಇವನು ಇವನು.
ಹಾಂ, ನೀನು ಹೊನ್ನಾವರ ಹೊನ್ನಾವರ ನೋಡು, ಎಷ್ಟು ಚೆನ್ನಾಗಿದೆ ನೋಡು. ಅದೊಂದು ಫಾಲ್ ಹರಿತಾ ಇದೆ ನೋಡು, ಫಾಲ್ಸ್. ಒಂದು ಮ್ಯಾಗಿ ಅಲ್ಲಿ ನೋಡಿ, ವಾಟರ್ ಫಾಲ್ಸು. ಈ ವ್ಯೂ ಎಂಥ ಮಜಾ ಅಂದ್ರೆ.
ಎಲ್ರು ಮಾಡ್ರು.
ಹೇಗಿದೆ ಮ್ಯಾಗಿ?
ತಿಂತ ಇದ್ರೆ ಜೋಗಿ.
ಅದನ್ನ ಅಲ್ಲಿ ಇಟ್ಬಿಟ್ಟು ಒಬ್ಬೊಬ್ಬ
ನೋಡಿದಾಗಲೇ ನನಗೆ ಈ ಮಾತು ನಿಜ ಅನಿಸುತ್ತೆ. ಹೋಗ್ತಾ ಇರೋ ಜಾಗಕ್ಕಿಂತ ಹೋಗೋ ದಾರಿನೇ ತುಂಬ ಇಷ್ಟ ಆಗುತ್ತೆ. ಏನು ಸೈಕಾಗೈತೆ ಜಾಗ, ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ.
ಜಗಮರೆಸೋ ಅನುಸರಿಸೋ ಹೊಸತನದ ಸ್ನೇಹಿತೆ, ನೀ ಹಗಲಿರುಳು ಜೊತೆಗಿರಲು ಹೃದಯಗಳು ಹಾಡಿತೆ.
ಊಟ ಮಾಡೋದು ನಾರ್ಮಲ್, ಆದರೆ ಊಟದ ಜೊತೆ ಇಂಥ ವ್ಯೂ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್. ಊಟ ಅಂತೂ ಚೆನ್ನಾಗಿಲ್ಲ, ವ್ಯೂ ಚೆನ್ನಾಗದೆ ಅನ್ಕೊ ಬಂದರೆ ಚೆನ್ನಾಗಿ ಮಾಡೋದು.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ?
ಬೆಳಿಗ್ಗೆಯಿಂದ ಒಂದು ಪ್ಲೇಸ್ ನೋಡಿಲ್ಲ, ಬರೀ ಮುನ್ನಾರಲ್ಲೇ ಸುತ್ತಾ ಇದೆಯಲ್ಲ ಹೆಂಗೆ?
ಅವ್ರೆಲ್ಲ ನಮ್ಮೂರ್ ಜನ ಇದ್ದೇಳ, ಅವ್ರೇನೋ ಪ್ಲಾನ್ ಮಾಡ್ಕೋತಾರೆ. ಬೆಳಗ್ಗೆಯಿಂದ ಇದೊಂದೇ ರೋಡಲ್ಲಿ ಒಂದ್ 16 ಸಲ ಸುತ್ತವ್ರೆ. ಇಲ್ಲೇ ಇದೇ ಜಾಗದಲ್ಲಿ ಒಂದ್ 16 ಫೋಟೋ, ಇವನು 4-5 ಸಲ ಕಕ್ಕವನೆ. ನಾವ್ ಮೂರ್ ಜನ ಹಿಂದ್ಗಡೆ ಕುತ್ಕೊ ಒಂದ್ 15 ಟೀ ಕುಡಿ, ಪುನಃ ಒಳಗಡೆ ಕುತ್ಕೋ ಜುಮ್ ಅಂತ ಅಷ್ಟೇ.
ಅಷ್ಟೇ, ಒಂದು ಪ್ಲಾನು ಸಕ್ಸಸ್ ಆಗ್ಲಿಲ್ವಲ್ಲ ಮುನ್ನಾರಲ್ಲಿ.
4,000 ಖರ್ಚಾಗದೆ, ಅದ್ರಲ್ಲಿ ಯಾವ ಹಂಗಿರೋ ಬಿರಿಯಾನಿ ಬೇರೆ.
ನಿನ್ ಲೆಕ್ಕದು ಅಳ್ಸೋದ್ ಬಿರಿಯಾನಿ ತಿಂದಿದ್ದೀನಿ.
ಅದು ಬೇರೆ ಅಳ್ಸೋದ್ ಬಿರಿಯಾನಿ ನನಗೆ ಸಿಕ್ತು.
ಅದಕ್ ಬೇರೆ ಮೊಸರು ಬಜ್ಜಿ ಯಾಕೋ ಬೇರೆ ತಿಂದೆ.
ಏನ್ ಮಾಡಕ್ಕಾಗುತ್ತೆ, ತಿನ್ನಕ್ ಆಯ್ತಿರ್ಲಿಲ್ವಲ್ಲ. ಕತ್ಲೆ ಆಗೋಯ್ತು ಗಾಯ್ಸ್. ಕುಲುಕುಮಲೆಯಲ್ಲಿ ಫುಲ್ ರಶ್ ಆದ ಕಾರಣ ಅದು ಹೋಗಕ್ ಆಯ್ತಾ ಇಲ್ಲ. ಅದಕ್ಕೆ ಬೇರೆ ಸನ್ಸೆಟ್ ನೋಡಕ್ಕೆ ಹುಡುಕ್ತಾ ಇದೀವಿ. ಹುಡುಕಿದ್ಮೇಲೆ ಸಿಗ್ತೀನಿ. ಬಾಯ್ ಬಾಯ್ ಮಾಡ್ಬಿಡು.
ನಾವು ಸನ್ರೈಸ್ ನೋಡಕ್ ಹೋದಾಗ ಸೂರ್ಯನೇ ಫುಲ್ ಮುಚ್ಚೋಗಿರುತ್ತೆ, ಬೆಳಿಗ್ಗೆ ಎಲ್ಲ ಮಳೆ. ಈಗ ನೋಡಿದ್ರೆ ಸನ್ಸೆಟ್ ಆಗೋಗೈತೆ. ಏನು ಮಾಡಕ್ಕಾಗಲ್ಲ, ನಾವು ಬಂದಿದ್ದ ಟೈಮ್ ಸರಿ ಇಲ್ಲ. ಅಲ್ಲೊಬ್ಬ ಲತ್ತೆ ನನ್ ಮಗ ನೋಡಿ, ಅವ್ನು ಬರ್ತಾವನಲ್ಲಿ. ಅವ್ನ್ ಕರ್ಕೊಂಡೋದ್ರೆ ಒಂದೊಂದ್ಸಲ ಈ ಇದು ಕಾಶ್ಮೀರ್ಗೆ ಏನಾರ ಕರ್ಕೊಂಡ್ ಹೋದ್ರೆ ಅಲ್ಲೂ ಐಸಲ ಕರ್ಕೋಗಿ ಫುಲ್ ಎಲ್ಲ ಬರ್ಬಾದ್ ಆಗ್ಬಿಟ್ಟಿರ್ತದೆ. ಆ ತರ ಲತ್ತೆ ನನ್ ಮಗ. ಸ್ವಲ್ಪ ಕಲರೇ ಕಾಣಿಸ್ತದಲ್ಲ, ಏನೋ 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 ಕಂದಲೇ, ಎಲ್ಲಿಂದ ಬಂದು ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿದ್ಯಲ್ಲ.
ನಾಳೆ ಅಲ್ಲ, ಫೋನ್ ಹಿಡ್ಕೊಂಡು ಆ ಕಡೆ ಈ ಕಡೆ ಓಡಾಡೋದು ಏನೋ ಟೆನ್ಷನ್ ಇದ್ದಂಗೆ.
ಆ ಜಟಾಯು
ಲೇ ಹೆಂಗೋ ನೋಡೋ
ನಾಳೆ ಜಟಾಯುದು ಅದು ರೇಟ್ ಆದ ನೋಡು.
ಜಟ ಇದು ಹಾರಿಸ್ತವ್ರ ಅದನ್ನ.
ಬಾಯಿ ಇನ್ನೆರಡು
ಕಲ್ಲೊಂದು ಜಟ ಮೇಲೂ ಕಾರ್ತೈತೆ ಅಂತಾರಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತದೆ ನೋಡಿ.
ಇನ್ನೆರಡು.
ಅಲ್ಲಿ ಜಟ ಏನು ಇರುದಿಲ್ಲ ಅಲ್ಲಿ ಕರ್ಕೊಂಡು ಅದು ಇರುದಿಲ್ಲ, ಎಲ್ಲ ಹಾರ್ಕೊಂಡ್ ಬೇರೆ ಕಡೆ ಹೊಂಟೋಗ್ಬಿಟ್ಟಿರ್ತದೆ ಕಲ್ಲೊಂದು.
ಮುಂದಿನ ದಿನ.
ಕುಲುಕುಮಲೆಯಲ್ಲಿ ಸನ್ರೈಸ್ ತೋರಿಸ್ತೀನಿ ಅಂದ್ಬಿಟ್ಟು ನೀನು ಅದು ಕ್ಯಾನ್ಸಲ್ ಮಾಡಿದೆ. ಈಗ ಅಲ್ಲಿಂದ 100 ಕಿಲೋಮೀಟರ್ ಕರ್ಕೊಂಡು
ಅಪ್ಪ ಕ್ಯಾನ್ಸಲ್ ನಾನ್ ಮಾಡಲ್ಲ
ಇಲ್ಲಿ ಕರ್ಕೊಬಂದು ನೀನು 8 ಗಂಟೆಗೆ ಎದ್ದಿದ್ಯಲ್ಲ ಕರೆಕ್ಟಾಗಿ. ಹಾಂ,
ಅಲ್ಲ ಕಣೋ ಗಂಡು
8 ಗಂಟೆಗೆ ಸೂರ್ಯ ಉಳುತ್ತಾ ಕೇರಳದಲ್ಲಿ?
ಎದ್ದೇಳಿಲ್ಲಿ ಸುಮ್ಮನೆ ಪ್ಯಾಂಟ್ ಹಾಕು, ಪ್ಯಾಂಟ್ ಕಾಲಕ್ಕೆ.
ಇವನು ನೋಡಿ, ಇವನ್ನ 5 ಗಂಟೆಗೆ ಎದ್ದವನೇ, ಎದೋಳಿಸ್ತಾನೆ, ತಿರ್ಗಿ ಹೋಗಿ ಪಕ್ಕ ಮಲ್ಕೊಂಡವನೆ.
ಈ ತರ ಮಕ್ಕಳನ್ನೆಲ್ಲ ಇಟ್ಕೊಂಡಿದ್ರೆ ಏನಾಯ್ತು?
ಹಾಂ, ಯಾವ ಟ್ರಿಪ್ಪು ಮಾಡೋಕ್ಕಾಗುತ್ತೆ ಇವಾಗ? ಈಗ ನೆಕ್ಸ್ಟು
ಎಷ್ಟು ಇದಕ್ಕೂ ಕಲ್ಲು.
ಲಾಟ್ರಿ ಲೀಗಲ್ ನೋಡಿ, ಲಾಟ್ರಿ ಮಾಡ್ತಾವ್ರೆ. ಅಷ್ಟೇ ಎಲ್ಲ ಮಾಡಿಕೊಂಡು ತಿರ್ಗಾ ವ್ಯೂ ಪಾಯಿಂಟ್ಗೆ ಹೋಗೋಣ ಅಂತ ಹೋಯ್ತಾ ಇದೀವಿ. ಬೇಗ ಎದ್ದಿದ್ರೆ ಒಳ್ಳೆ ಸನ್ರೈಸ್ ನೋಡ್ಬೋದಾಯ್ತು. ಎಲ್ಲ ಹಾಳಾಯ್ತು. ಊಟ ಒಂದು ಮಾತ್ರ ಯಪ್ಪ ಈ ಕಷ್ಟ ಇಲ್ಲ, ಖಾರ ಇಲ್ಲ ಊಟದಲ್ಲಿ.
ಕೊನೆಗೂ ನಮ್ಮ ದರ್ಶನ್ ಒಂದು ಪ್ಲೇಸ್ ತೋರಿಸಿಬಿಟ್ಟ. ಮಾತು ಈಗ ಬರ್ತಾ ಇದೆ ಎರಡು ಸರಿ ವಾಂತಿ ಮಾಡಿದ್ಮೇಲೆ.
ಪಾಪ ಎಲ್ಲ ಕಳೆದೋಯ್ತಲ್ಲ.
ನೋಡಿ ಬಾಯ್ಸ್, ಇಲಿಕಲ್ ಕಲ್ಲು ವ್ಯೂ ಪಾಯಿಂಟ್ ಟಾಪಿಗೆ ಬನ್ನಿ. ಸಾಕಾದಾಗೈತೆ ಗುರು. ಟಾಪ್ವರೆಗೂ ಕಾರ್ ಬರ್ತದೆ, ಆರಾಮಾಗಿ ಬರ್ಬೋದು.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ, ಗಾಡಿ ಹೋಗ್ತೈತೆ, ಬನ್ನಿ ಬನ್ನಿ.
ಬಂದೆ ಬಂದೆ.
ಬ್ರೋ, ಟೈಮ್ ಆಯ್ತು, ಬೇಗ ಹತ್ತಿ ಬ್ರೋ.
ಇಲ್ಲಿಂದ ಟ್ರೆಕ್ ಮಾಡ್ಕೊಂಡು ಮೇಲೆ ಹೋಗ್ಬೋದು. ಮೇಲೊಂದು ವ್ಯೂ ಪಾಯಿಂಟ್ ಐತೆ, ಅದು ಫಾಗಲ್ಲಿ ಏನು ಕಾಣಲ್ಲ ಅಂತ ಹತ್ತಿಲ್ಲ. ಸಕ್ಕತ್ತಾಗೈತೆ ಜಾಗ ಮಾತ್ರ. ಕುಲುಕುಮಲೈ ಮಿಸ್ ಆದ್ರೆ ಇಲ್ಲಿಗೆ ಬನ್ನಿ, ಅದಕ್ಕೂ ಮೇಲೈತೆ ಇದು. ಹೊರಡೋಣ.
ಅವನ ಹೆಸರು ಪಿಲ್ಲೋ ಬಿಲ್ ನಾಥ್ ಅಂತ.
ಈ ರೋಡ್ ಮೇಲೆ ಹೋಗೋಣ. ಏನು ಯಾವನ.
ಇಲ್ಲಿ ನೋಡಿ, ವಾಂತಿ ಕುಮಾರ್.
ಯಾಕೆ ಕಳಿಸ್ತೀರಾ ಹೀಗೆ?
ಮೋಹನ್ ಮುರಳಿ ಅಂತ ಹೇಳಿ. ಮೋಹನ್ ಮುರಳಿ.
ವಿತೌಟ್ ಮುರುಳಿನಾ?
ಮಾರ್ಗದರ್ಶಕರು.
ಏನು ಕುಡ್ದವನೇ?
ಇಷ್ಟು ದಿನ ಹಿಂದೆ ಮಾಡ್ತಾ ಇದ್ದ.
ಅಲ್ಲ, ಏನು ತಿನ್ಲಿಲ್ಲ ಉಣ್ಲಿಲ್ಲ, ಓದೋದ್ ಕಡೆ ಎಲ್ಲ ಒಂದೊಂದು ಊರಲ್ಲಿ ವಾಂತಿ ಹಾಕೊಂಡು ಅವ್ನ ನೆನಪನ್ನ ಕ್ರಿಯೇಟ್ ಮಾಡ್ತಾ ಇರೋದು ಅವನು.
ಓಹೋ ವಾಂತಿ, ಏ ವಾಂತಿ.
ಏನು
ಚಿನಿ ಮುದ್ದು, ಒಂದ್ 5 ನಿಮಿಷ ಕೋಆಪರೇಟ್ ಮಾಡಮ್ಮ ಅಂತಲ್ಲ.
ಈಗ ಎಲ್ಲಿಗೋ ಜಟಾಯುನಾ?
ಗೋಪಿ ಊಟವನ್ನೇ ಬಿದ್ದೋದ್ರೆ ಬರೀ 2 ಲಕ್ಷ ಮಾತ್ರ ಅಂತ.
ಓ.
100 ರೂಪಾಯಿ ಮುಗೀತು.